ತುಳುನಾಡದು ಪನ್ನಗ ಐಟ್ ಪ್ರಪ್ರಥಮವಾದ ಬರ್ಪುನ ತುಳುನಾಡದ ಕೂಡು ಕುಟುಂಬಲು. ಇನಿ ದೇಶ ವಿದೇಶಡವಡು ಓಲ್ಲಾವಡು ಓಲಾಂಡಲ ಕೂಡು ಕುಟುಂಬಲು ಒರಿದುಂಡು ಪಂಡ ಬಾರಿ ಹೆಮ್ಮೆಡು ಪನ್ಪೆ ಅವು ತುಳುನಾಡುಂದೇ ಬಾರಿ ಹೆಮ್ಮೆಡಿಯನ್ನು ಪನ್ರೆ ಇಷ್ಟಪಡ್ತೊಂದುಲ್ಲೆ. ಈತ ಮಾತ ತುಳುನಾಡದ ಸಂಸ್ಕೃತಿ ಸಂಸ್ಕಾರಲು ಒರಿದುಂಡು ಪಂಡ ಅವಲ ಈ ಕೂಡು ಕುಟುಂಬದನೇ ಒಂಜಿ ವ್ಯವಸ್ಥೆ. ಬಳಂಜ ನಾಲ್ಕೂರು ಒಂದು ಪನ್ನಾಗ ಒಂಜಾತ್ ಗುತ್ತುಲು ಮುಲು ನಾಲ್ಕೂರು ಗುತ್ತಾವು, ಬಳಂಜ ಗುತ್ತಾವು, ಬೇತೆ ಬೇತೆ ಗುತ್ತುಲು. ಅಲ್ತ ಮಾತ ಸದಸ್ಯರು ಊರ್ದ ಕುಲು ಮಾತ ಸೇರ್ದು ಆ ಗುತ್ತುಲೆದ ಪೂರ್ಣ ಜೀರ್ಣೋದ್ಧಾರ ಮಂತೇರು. ನನಗೆ ಯಾನ್ ಎನ್ನೊಂದಿತ್ತು ಎಂಕಲ್ನ ಬೋಂಟ್ರೊಟ್ಟು ಗುತ್ತದ ಒಂಜಿ ಏಪ ಆಪುಂಡು ಒಂದು ಎನ್ನೊಂದು ಪುನಗ ಇನಿ ಬೋಂಟ್ರೊಟ್ಟು ಗುಟ್ಟದಲ ಒಂಜಿ ಆದ್ ಒಂಜಿ ಇತಿಹಾಸದ ಒಂಜಿ ದಾಖಲೆ ಮನ್ಪುನ ಚಿತ್ನ ಬೇಲೆ ನಿಕುಲು ಮಾತಾ ಮಂತದರು. ನಿಕ್ಲೆಗೆ ಮಾತೆರೆಗ್ಲ ಒಂಜಿ ತರತಗ್ಗಾದ ಒಂಜಿ ಧನ್ಯವಾದನ ಪನ್ರೆ ಇಷ್ಟಪಡ್ತೊಂದುಲ್ಲೆ. ಎಂಕಲ್ನ ಗುತ್ತು ದ ಒಂಜಿ ಪುಸ್ತಕ ಇತ್ತೀಚೆಗೆ ಬಿಡುಗಡೆ ಅಂಡು. ಆ ಪುಸ್ತಕಡ್ ತೂನಗ ಎಂಕಲ್ನ ಈ ಭಾಗಡು ಉಪ್ಪುನಂಚಿತ್ನ ಗುತ್ತದ ಕೆಲವು ಇತಿಹಾಸಲೇನು ಬರೆತಿರು. ಅಂಚ ಈ ಬೋಂಟ್ರೊಟ್ಟು ಗುತ್ತದಲ ಒಂಜಿ ಉಲ್ಲೇಖ ಉಂಡು. ಆ ಗುತ್ತದ ಯಾನವರ ತೂವೋಡು ಓಲುಂದು ಪನ್ನಗ ಹರಿಶರಡ ಪನ್ನಗ ಏನನ್ನು ದುಂಬುಲವರ ಇಡೀ ಎಸದಿತ್ತೇರು. ಇನಿ ಮಾತ ಸೇರ್ದು ಒಂಜಿ ಅದ್ಭುತವಾಯಿ ನಂಚಿತ್ನ ಕೆಲಸ ಮಂತರು. ಇಂಚಿತ್ನ ಒಂಜಿ ಪುನರ್ ಪ್ರತಿಷ್ಠಾಪನೆ ಮನ್ಪುಗ ಜೀರ್ಣೋದ್ಧಾರ ಮನ್ಪುಗ ಅಂತ ಪನ್ನಗ ಪ್ರಪ್ರಥಮವಾದ ಎಂಕ್ಲ ಮನಸ್ಸಿಗೆ ಬರ್ಪುನ ದುಡ್ಡು ಹೊಲ್ತು ಕನಪುನ ಪನ್ಪುನನೇ ಒಂಜಿ ಮಲ್ಲ ಮಂದು ದುಡ್ಡುದಾಯಿ ಉಲ್ಲೆನ ಅಂದು. ಅಂಡ ನೆಕ್ ದುಡ್ಡು ಮಾತ್ರ ಅವಶ್ಯಕತೆ ಅತ್ತು, ಒಂಜಿ ಇಚ್ಛಾಶಕ್ತಿ ಬೋಡು, ಒಂಜಿ ನಾಯಕತ್ವ ಬೋಡು. ಆ ನಾಯಕತ್ವ ಇಚ್ಛಾಶಕ್ತಿನ ದೆತೊಂದಿ ನಂಚಿತ್ನ ಈ ಕುಟುಂಬದ ಕ್ಲೆಗ್ಲ ಈ ಊರ್ದ ಕ್ಲೆಗ್ಲ ಕುಡೋರ ಯಾನೊಂಜಿ ಮಲ್ಲ ಧನ್ಯವಾದನ ಪಂಡ್ರೆ ಇಷ್ಟಪಡ್ತೊಂದುಲ್ಲೆ. ಅವೇ ರೀತಿಡ್ ಒಂಜಿ ಕಾಕತಾಳಿಯನ ಅತ್ತು ದೈವಾನುಗ್ರಹನ ಗೊತ್ತಿಜ್ಜಿ. ಇಂಚಿತ್ ಒಂಜಿ ಮಲ್ಲ ಸಭೆ ಅನಗ ಈ ಕುಟುಂಬದ ಒಂಜಿ ಸದಸ್ಯೆ, ಈ ಒಂಜಿ ವ್ಯವಸ್ಥೆದ ಒಂಜಿ ಅಧ್ಯಕ್ಷೆ, ಎಂಗ್ಲ ತುಳುನಾಡದ ಒಂಜಿ ಮಲ್ಲ ಯುವ ಸಂಘಟನೆದ ಅಧ್ಯಕ್ಷ ಆದಲ್ಲ ಆರು ಉಪ್ಪುನಂಚಿತ್ನವು ಇಂಕ್ಲೆಗ ಮಾತೆರೆಗ್ಲ ಒಂಜಿ ಕುಶಿತ ವಿಚಾರ. ಇನಿ ರಾಜ್ಯ ರಾಜ್ಯೋತ್ಸವ ಪ್ರಶಸ್ತಿ ಪಡೆಯನಂಚಿತ್ನ ಯುವವಾಹಿನಿದ ಕೇಂದ್ರ ಸಮಿತಿದ ಅಧ್ಯಕ್ಷರಾದ ಹರಿಚೇರು ಇತ್ತದು ಈ ಇಡೀ ವ್ಯವಸ್ಥೆದ ಒಂಜಿ ಇನಿ ಅಧ್ಯಕ್ಷ ಸ್ಥಾನ ದೆತೊಂದೇರು. ಉಂದುಲ ಒಂಜಿ ದೈವದ ಆಶೀರ್ವಾದ ಅಂದೇ ಯಾನು ಪಂಡ್ರ ಇಷ್ಟಪಡ್ತೊಂದುಲ್ಲೆ. ಅವೇ ರೀತಿಡ್ ಬಳಂಜಡು ಒವ್ವೇ ಕಾರ್ಯಕ್ರಮ ಅವೇನು ಚಾಚೂ ತಪ್ಪದೆ ಅತ್ಯಂತ ಯಶಸ್ವಿ ಕಾರ್ಯಕ್ರಮ ಮನ್ಪುನಂಚಿತ್ನ ಇಡೀ ಸಮಸ್ತ ಬಳಂಜದ ಗ್ರಾಮಸ್ಥರಿಗ್ಲ ಕುಡೋರ ಯಾನ್ನ ಧನ್ಯವಾದಗಳನ್ನು ಪನೊಂದು ಸೇರ್ದಿನಂಚಿತ್ನ ಮಾತೆರೆಗ್ಲ ಆ ದೈವ ದೇವರನ್ನ ಆಶೀರ್ವಾದನ ಬೇಡೊಂದು ಎನ್ನ ಪಾತ್ರ ಮುಗಿಪೆ. ಜೈ ತುಳುನಾಡು.